ಭೂಮಿ ಹುಣ್ಣಿಮೆ, ಭೂತಾಯಿಯ ಸೀಮಂತದ ಹಬ್ಬ ಭೂಮಿ ಹುಣ್ಣಿಮೆ. ರೈತರು ಶ್ರದ್ಧಾಭಕ್ತಿಯಿಂದ ಭೂಮಿ ಹುಣ್ಣಿಮೆಯನ್ನು ಆಚರಿಸುತ್ತಾರೆ. ಹೊಲದಲ್ಲಿ ಬೆಳೆದು ನಿಂತ ಫಸಲಿಗೆ ಪೂಜೆ ಸಲ್ಲಿಸಿ ಉತ್ತಮ ಬೆಳೆಗಾಗಿ ಭೂತಾಯಿಯನ್ನು ಪ್ರಾರ್ಥಿಸುತ್ತಾರೆ. ಎತ್ತ ನೋಡಿದರತ್ತ ಹಚ್ಚ ಹಸಿರಾಗಿ ಕಾಣುವಂಥ ಹೊಲಗಳಲ್ಲಿ ಭೂಮಿ ತಾಯಿಗೆ ಬಾಗಿನ ಅರ್ಪಣೆ, ಉಡಿ ತುಂಬುವುದು, ಚರಗ ಚೆಲ್ಲಿ ಭಕ್ತಿ ಸಮರ್ಪಿಸುವುದು ಮಲೆನಾಡಿನಲ್ಲಿ ನಡೆದು ಬಂದಿರುವ ವಿಶಿಷ್ಟ ಸಂಪ್ರದಾಯ. ಹೇಗೆ ನಮ್ಮ ಮನೆಯ ಮಗಳಿಗೆ ಸೀಮಂತ ಮಾಡುವಾಗ ಬಯಕೆಯನ್ನು ತೀರಿಸಲು ವಿವಿಧ ಬಗೆಯ ಪದಾರ್ಥಗಳನ್ನು ತಯಾರಿಸಿ ನೀಡುತ್ತೇವೋ, ಹಾಗೆಯೇ ರೈತರೂ ಸಹ ಭೂಮಿಯ ತಾಯಿಗೆ ಸೀಮಂತ ಕಾರ್ಯವನ್ನು ಮಾಡುತ್ತಾರೆ. ಈ ಸಂದರ್ಭದಲ್ಲಿ ರೈತರು ತಮ್ಮ ಅಕ್ಕಪಕ್ಕದವರನ್ನು, ಬಂಧು ಬಳಗದವರನ್ನು ಕರೆದುಕೊಂಡು ಹೊಲ ಗದ್ದೆಗಳಿಗೆ ಹೋಗಿ ಭೂತಾಯಿಗೆ ಹೊಸ ಸೀರೆ, ಕುಪ್ಪಸ, ತಾಳಿ, ಹೂವು ಹಾರಗಳನ್ನು ಅರ್ಪಿಸಿ ಪೂಜೆ ಮಾಡಿ ವಿವಿಧ ಖಾದ್ಯಗಳನ್ನು ನೈವೇದ್ಯ ಸಮರ್ಪಿಸುತ್ತಾರೆ. ಭೂಮಿ ಹುಣ್ಣಿಮೆಯ ಹಿಂದಿನ ರಾತ್ರಿ ಪೂರ ಮನೆಯವರೆಲ್ಲರೂ ಸೇರಿ ವಿವಿಧ ಬಗೆಯ ಸೊಪ್ಪು ತರಕಾರಿಗಳನ್ನು ಸೇರಿಸಿ ಅಚ್ಚಂಬಲಿ ತಯಾರಿಸುತ್ತಾರೆ. ಅಮಟೆಕಾಯಿ ಸಿಹಿಗೊಜ್ಜು, ಏಳು ಬಗೆಯ ಪಲ್ಯಗಳು, ಪಚಡಿ, ಪಾಯಸ, ಬುತ್ತಿ, ಉಂಡೆ, ಹೋಳಿಗೆ, ಕಜ್ಜಿಕಾಯಿ, ಕಾಯಿ ಕಡುಬು, ಸೌತೆಕಾಯಿ ಕಡುಬು, ಕೊಟ್ಟೆಯ ಕಡುಬುಗಳನ್ನು ವಿಶೇಷವಾಗಿ ತಯಾರಿಸಿ ಭೂತಾಯಿಗೆ ನೈವೇದ್ಯವನ್ನು ಅರ್ಪಿಸಿ ಪೂಜೆಯ ನಂತರ ಗದ್ದೆಗಳಲ್ಲೇ ಬಂಧು ಬಾಂಧವರ ಜೊತೆಗೂಡಿ ಮನೆಯವರೆಲ್ಲರೂ ಊಟ ಮಾಡಿ ಮನೆಗೆ ತೆರಳುತ್ತಾರೆ. ಭೂಮಿ ಹುಣ್ಣಿಮೆಯ ವಿಶೇಷತೆಯನ್ನು ಕವಿತೋಟದಲ್ಲಿ ಆಚರಿಸಿ ಮಾತನಾಡಿದ ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷರು ಹಾಗೂ ಕವಿತೋಟದ ರೈತರಾಗಿರುವ V T Swamy.
V T Swamy ಅಂತೇಳಿ ಸಾಗರ. ವಿಶೇಷವಾಗಿ ಭೂಮಿ ಹುಣ್ಣಿಮೆಯ ದಿನ ರೈತರು ಸಂಭ್ರಮ ಪಡುವಂತಹ ಒಂದು ಹಬ್ಬ. ಹಾಗಾಗಿ ಮಲೆನಾಡಿನ ಪ್ರದೇಶದಲ್ಲಿ ರೈತರು ತಮ್ಮ ಭೂಮಿಯಲ್ಲಿ ಭೂಮಿಗೆ ಪೂಜೆ ಮಾಡುವಂತಹ ಮತ್ತು ಈ ಸಂದರ್ಭದಲ್ಲಿ ಉತ್ತಮವಾಗಿ ಬೆಳೆ ಬಂದಂಥ ಸಂದರ್ಭದಲ್ಲಿ ಹೇಗೆ ತನ್ನ ಹೆಣ್ಣಿಗೆ ಗರ್ಭವತಿಯಾದಾಗ ಬಯಕೆಯನ್ನು ಮಾಡ್ತಾರೋ ಅದೇ ರೀತಿಯಲ್ಲಿ ಎಲ್ಲ ಭಕ್ಷ್ಯ ಭೋಜನಗಳನ್ನು ಮಾಡಿ ಅದನ್ನು ಉಣಬಡಿಸುವ ರೀತಿಯಲ್ಲಿ ಭೂಮಿಗೆ ಮಾಡುವಂಥ ಸಂದರ್ಭವನ್ನು ನಾವೆಲ್ಲ ಗಮನಿಸ್ತಾ ಇದ್ದೀವಿ. ಅದರ ಜೊತೆಯಲ್ಲಿ ವಿಶೇಷವಾಗಿ ನಮ್ಮ ಚರಗ ಚೆಲ್ಲುವಂಥ ಸಂಪ್ರದಾಯ ಮಲೆನಾಡಿನಲ್ಲಿದೆ. ಆ ಚರಗವನ್ನು ಚೆಲ್ಲುವಂತಹ ಭೂಮಿಗೆ ಹರಡುವಂತಹ ಕೆಲಸವನ್ನು ಮಾಡ್ತಾ ಇದೆ. ಅದು ವಿಶೇಷವಾಗಿ ನಾವು ಗಮನಿಸ್ಬೋದು. ಇಂತಹ ಭೂಮಿ ಹುಣ್ಣಿಮೆ ಹಬ್ಬ ಅದರ ಜೊತೆಯಲ್ಲಿ ಆ ಜಮೀನಿನಲ್ಲೇ ಹೋಗಿ ಇಡೀ ಕುಟುಂಬ ಕುಳಿತು ಊಟ ಮಾಡುವಂಥದ್ದನ್ನು ಸಹ ನಾವು ಗಮನಿಸ್ತಾ ಇದ್ದೀವಿ. ಇದು ವಿಶೇಷವಾಗಿರುವಂಥ ಹಬ್ಬ ಅಂತ ಹೇಳಿ ನಾವು ಭಾವಿಸ್ತಾ ಇದ್ದೀವಿ. ನಮಸ್ಕಾರ.
ಭೂಮಿ ಹುಣ್ಣಿಮೆ ಹಬ್ಬದ ವಿಶೇಷತೆ ತಿಳಿಸಿದ ಬೀಸನಗದ್ದೆ ರೈತ ಮುರುಗೇಶ್.
ದಿನ ಏನು ಇದು ಸೊಪ್ಪು, ಅಮಟೆ ಸೊಪ್ಪು, ಅದು ಇದು ಈ ಸಸ್ಯಗಳಲ್ಲಿ ಅಂಥದ್ದೆಲ್ಲ ತಂದು, ತರಕಾರಿ ತಂದು, ಎಲ್ಲ ಸೊಪ್ಪುಗಳು ತಂದು ಅದನ್ನು ಅಕ್ಕಿ ಹಾಕಿ ಮತ್ತೆ ಬೇಯಿಸಿ ದರದ ಇದು ಏನದು ಸಾಕು ಸೊಪ್ಪು ಅಂತ ಮಾಡ್ತೀವಿ.
ಎಲ್ಲ ತರಕಾರಿ. ಹಾಂ, ಎಷ್ಟು ಎಷ್ಟು ಸೊಪ್ಪು, ಎಲ್ಲ ಎಲ್ಲ ಸೊಪ್ಪುಗಳು. ಹ್ಞೂ ಹಾಂ ಹಾಂ ಸಾಕು. ಹಾಂ ಹಾಂ
ಅದು ಮಾ ಆದ್ರ ನಂತರ ಅದನ್ನು ಬೆಳಗ್ಗೆ ದಿನ ಪೂಜೆ, ಮಾರನೇ ದಿನ ಪೂಜೆ ಮಾಡಿ ಅದೊಂದು ಕಡುಬು ಅಂತ ಮಾಡಿ ಕಡುಬನ್ನು ಹುಗಿದು ಅದನ್ನು ಗದ್ದೆಯಲ್ಲಿ ಹುಗಿತೀವಿ.
ಹಾಂ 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 ಎಲ್ಲಿ ಹೋಗ್ತೀರಿ? ಗದ್ದೆಯಲ್ಲಿ? ಹಾಂ ಹಾಂ
ಗದ್ದೆಯಲ್ಲಿ ಹುಗಿದು ಅದು ಕೊಯ್ದ ನಂತರ ಸಾಕು ಸೊಪ್ಪನ್ನು ಬೆಳಗ್ಗೆ ಎಲ್ಲ ಗದ್ದೆ ಗದ್ದೆಗೆ ಹಾಕ್ತೀವಿ ಪೂಜೆ ಆದ್ರ ಮೇಲೆ. ಆ ನಂತರ ಕಡುಬು ಹುಗಿದು ಅಲ್ಲೇ ಉಪಹಾರ ಮಾಡಿ ಆಮೇಲೆ ಕಡುಬು ಹುಗ್ದು ಹೋಗ್ತೀವಿ. ಅವತ್ತಿನ ದಿನ ಪೂಜೆ ಮುಗೀತು, ಇಲ್ಲೇ ಮಾಡ್ತೀವಿ, ಇಲ್ಲೇ ಊಟ ಮಾಡ್ತೀವಿ.
ಇಲ್ಲೇ ಊಟ ಗೀಟ ಎಲ್ಲ ಇಲ್ಲೇ ಮಾಡೋದು. ಹೌದು. ಹೌದು.
ಕಡುಬನ್ನು ತೆಗೆಯೋದು ಗದ್ದೆ ಎಲ್ಲ ಕಟಾವಾಗಿ ಮನೆಗೆ ಒಯ್ಬೇಕಾದ್ರೆ ಅದನ್ನು ತೆಗೆದು ಪ್ರಸಾದ ರೂಪದಲ್ಲಿ ಸ್ವೀಕರಿಸ್ತೀವಿ. ಇಲ್ಲ ಅಂದರೆ ಚೆನ್ನಾಗಿದ್ರೂ ಪ್ರಸಾದ ರೂಪದಲ್ಲೇ ಸ್ವೀಕರಿಸೋಂಥದ್ದು ನಮ್ಮ ಕರ್ತವ್ಯ.
ಹಚ್ಚಂಬಲಿ ಹಾಲಂಬಲಿಯ ಬಗ್ಗೆ ತಿಳಿಸಿದ ವಿಜಯಣ್ಣ ಇರುವಕ್ಕಿಯ ರೈತ.
ನಾವು ರಾತ್ರಿಗೆ ಅಡುಗೆ ಮಾಡೋದಾದರೆ ಸ್ನಾನ ಗೀನ ಮಾಡಿ ಒಂಬತ್ತು ಗಂಟೆ ಮೇಲೆ ಅಡುಗೆ ಸ್ಟಾರ್ಟ್ ಮಾಡ್ತೀವಿ. ಫಸ್ಟು ಸಾಕು ಸೊಪ್ಪು ರೆಡಿ ಮಾಡ್ತೀವಿ. ಅದಕ್ಕೆ ಏನೇನು ಬೇಕು ಅಂತ ಎಲ್ಲ ಅದಕ್ಕೆ ಸಾಮಗ್ರಿಗಳನ್ನ ಹಾಕೋಕ್ಕೋಸ್ಕರಾಗಿ ಸಾಕು ಸೊಪ್ಪಿಗೆ ಅಂತೇಳಿ ಫಸ್ಟು ಒಲೆ ಮೇಲೆ ಇಟ್ಕೊಂಡು ಕೊನೆಗೆ ಕಡುಬು ಬೇಯ್ಸೋಕ್ಕೆ ಕೊಟ್ಟೆ ಕಡುಬು ಮಾಡ್ತೀವಿ. ಕೊಟ್ಟೆ ಕಡುಬು ನಾವು ಒಲೆ ಮೇಲೆ ಇಟ್ಕೊಂಡು ರಾತ್ರಿ ಹನ್ನೊಂದು ಗಂಟೆವರೆಗೂ ಬೇಯಿಸ್ಕೊತೀವಿ. ಆನಂತರ ಹೋಳಿಗೆ ಮಾಡ್ತೀವಿ. ಆಮೇಲೆ ಪಚಡಿ, ಆಮೇಲೆ ಹುರ್ಕುಳು ಪಲ್ಯ, ಸಾಂಬಾರು, ಪ್ರತಿಯೊಂದು ಭಾವಕ್ಕೆ ಯಾವ ರೀತಿ ಮಾಡ್ತಾರೋ ಅದೇ ರೀತಿ ನಾವು ಬೆಳಗ್ಗೆ ಮುಂಚೆ ಸಾಮಗ್ರಿಗಳನ್ನೆಲ್ಲ ತುಂಬ್ಕೆ ಬಂದು ಇಲ್ಲಿ ಪೂಜೆ ಮಾಡಿ ಬೆಳಗ್ಗೆ ಎಲ್ಲರೂ ಸಂತೋಷದಿಂದ ಕೂತ್ಕೊಂಡು ಊಟ ಮಾಡ್ಕೊಂಡು ಚರುನ ತಗೊಂಡು ಇದನ್ನು ಸಾಕು ಸೊಪ್ಪು ಗದ್ದೆಗೆ ಹಾಕಿ ಬಂದು ಊಟ ಮಾಡ್ಕೊಂಡು ಮನೆಗೆ ದಾರಕಾಯಿ ದಾರದ ಕಾಯಿ ಮುಚ್ಚಿನ ತಿನ್ನೇ ಬುಂಕವ್ವ ಅಂತ ಹೇಳಿಕಂತ ನಾವು ಭೂಮಿ ಹಾಕಿ ಬರ್ತೀವಿ.